ಗರ್ಭಾವಸ್ಥೆ ಅತ್ಯಂತ ಸೂಕ್ಷ್ಮ ಸಮಯವಾಗಿದ್ದು, ಈ ಅವಧಿಯಲ್ಲಿ ಮಹಿಳೆಯರು ಪ್ರಯಾಣ ಬೆಳೆಸುವ ಅಗತ್ಯ ಅಥವಾ ಅನಿವಾರ್ಯತೆ ಇದ್ದಾಗ ವಿಶೇಷ ಎಚ್ಚರಿಕೆಯಿಂದ ಇರಬೇಕು. ಆ ನಿಟ್ಟಿನಲ್ಲಿ ಪ್ರೆಗ್ನೆನ್ಸಿ ಅವಧಿಯಲ್ಲಿ ಜರ್ನಿ ಮಾಡುವಾಗ ತಿಳಿದಿರಬೇಕಾದ ಮುತುವರ್ಜಿಯ ವಿಚಾರಗಳ ಬಗ್ಗೆ ಮಾಹಿತಿ ನಿಮ್ಮ ಮುಂದೆ.
ಗರ್ಭಾವಸ್ಥೆಯಲ್ಲಿ ಪ್ರಯಾಣ ಮಾಡುವಾಗ ಜಾಗ್ರತೆ, ಪ್ರಗ್ನೆನ್ಸಿ ಅವಧಿಯಲ್ಲಿ ಜರ್ನಿ, ಈ ವಿಷಯ ನೆನಪಿರ್ಲಿ. ಗರ್ಭಧಾರಣೆಯ ಹಂತವು ಪ್ರತಿಯೊಂದು ಮಹಿಳೆಗೂ ವಿಶೇಷವಾದುದು. ಈ ಸಮಯದಲ್ಲಿ ಸಂತೋಷವಾಗಿರುವುದರ ಜೊತೆಗೆ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸೋದು ಅಗತ್ಯವಾಗಿರುತ್ತೆ. ಗರ್ಭಾವಸ್ಥೆ ಅತ್ಯಂತ ಸೂಕ್ಷ್ಮ ಸಮಯವಾಗಿರೋದ್ರಿಂದ ಪ್ರಯಾಣ ಬೆಳೆಸೋದನ್ನ ಆದಷ್ಟು ತಪ್ಪಿಸಿ ಅಂತ ಆರೋಗ್ಯ ತಜ್ಞರು ಎಚ್ಚರಿಸ್ತಾರೆ. ವಿಶೇಷವಾಗಿ ಗರ್ಭಾವಸ್ಥೆಯ ಮೊದಲ ತ್ರೈಮಾಸಿಕದಲ್ಲಿ ಪ್ರಯಾಣ ಬೆಳೆಸೋದು ಅಷ್ಟು ಸೂಕ್ತವಲ್ಲ. ಆದ್ರೂ ಕೂಡ ನೀವು ದೂರ ಪ್ರಯಾಣ ಬೆಳೆಸೋದು ಅನಿವಾರ್ಯವೆಂದಾದ್ರೆ ಈ ಕೆಲವು ವಿಷಯಗಳನ್ನ ಗಮನದಲ್ಲಿಟ್ಕೊಳ್ಳಿ. ರೈಲು, ಬಸ್ಸು, ಖಾಸಗಿ ವಾಹನ ಅಥವಾ ವಿಮಾನವಾಗಿರ್ಲಿ, ಗರ್ಭಾವಸ್ಥೆಯಲ್ಲಿ ಪ್ರಯಾಣಿಸುವಾಗ ವಿಶೇಷ ಕಾಳಜಿಯನ್ನ ತೆಗೆದುಕೊಳ್ಬೇಕಾಗತ್ತೆ. ನೀವು ವಿಮಾನದಲ್ಲಿ ಪ್ರಯಾಣಿಸಬೇಕಾದ್ರೆ ಟಿಕೆಟ್ ಕಾಯ್ದಿರಿಸುವ ಮೊದಲು ಏರ್ಲೈನ್ಸ್ನಿಂದ ನಿಯಮಗಳು ಏನು ಅಂತ ತಿಳಿದುಕೊಳ್ಳಿ. ಮೂವತ್ತಾರನೇ ವಾರದವರೆಗೆ ವಿಮಾನ ಪ್ರಯಾಣವನ್ನ ಸುರಕ್ಷಿತ ಅಂತ ಪರಿಗಣಿಸಲಾಗಿದ್ರೂ ವಿಮಾನಯಾನ ಸಂಸ್ಥೆಗಳು ವಿಭಿನ್ನ ನಿಯಮಗಳನ್ನು ಹೊಂದಿರಬಹುದು. ಇನ್ನು ಗರ್ಭಾವಸ್ಥೆಯಲ್ಲಿ ಸಾಕಷ್ಟು ಆರಾಮ ಅಗತ್ಯವಿರುತ್ತೆ. ಆದ್ದರಿಂದ ನೀವು ರೈಲು, ವಿಮಾನ ಅಥವಾ ಯಾವುದೇ ವಾಹನಗಳನ್ನ ಪ್ರಯಾಣಿಸುವಾಗ ಸಂಪೂರ್ಣವಾಗಿ ಆರಾಮದಾಯಕ ಆಸನದ ಆಯ್ಕೆ ಮಾಡೋದು ಅಗತ್ಯ. ಇದಲ್ಲದೆ ದೀರ್ಘಕಾಲ ಒಂದೇ ಸ್ಥಳದಲ್ಲಿ ಕುಳಿತುಕೊಳ್ಳುವುದು ಸಮಸ್ಯೆಗಳನ್ನ ಉಂಟು ಮಾಡಬಹುದು. ಗರ್ಭಾವಸ್ಥೆಯಲ್ಲಿ ಸಾಮಾನ್ಯವಾಗಿ ವಾಂತಿ, ವಾಕರಿಕೆ, ತಲೆ ತಿರುಗುವಿಕೆಯಂತಹ ಸಮಸ್ಯೆಗಳು ಉಂಟಾಗ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ಪ್ರಯಾಣದ ಸಮಯದಲ್ಲಿ ಯಾವುದೇ ತೊಂದರೆ ಉಂಟಾಗದಂತೆ ವೈದ್ಯರನ್ನ ಸಂಪರ್ಕಿಸಿದ ನಂತರ ಕೆಲವು ಔಷಧಿಗಳನ್ನ ನಿಮ್ಮೊಂದಿಗೆ ಇಟ್ಟುಕೊಳ್ಳಿ. ಯಾಕಂದ್ರೆ ಕೆಲವೊಮ್ಮೆ ನೀವು ಹೊರಗಡೆಯಿಂದ ಔಷಧಿಗಳನ್ನ ಖರೀದಿಸಲು ಬಯಸಿದ್ರೂ ಕೆಲವು ಸ್ಥಳಗಳಲ್ಲಿ ಲಭ್ಯ ಇಲ್ಲದಿರಬಹುದು. ಇನ್ನು ವಿಮಾನದಲ್ಲಿ ಆಹಾರ ಪದಾರ್ಥಗಳ ಬಗ್ಗೆ ಚಿಂತಿಸೋ ಅಗತ್ಯ ಇಲ್ಲವಾದ್ರೂ ನೀವು ರೈಲು ಅಥವಾ ಬಸ್ಸಿನಲ್ಲಿ ಪ್ರಯಾಣಿಸ್ತಿದ್ರೆ ನಿಮ್ಮ ಆಹಾರದ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ಹಾಗೇನೆ ಪ್ರಯಾಣದ ಸಮಯದಲ್ಲಿ ಹೊರಗಿನ ಆಹಾರವನ್ನ ಸೇವಿಸುವುದನ್ನ ತಪ್ಪಿಸಿ. ಇನ್ನು ಪ್ರಯಾಣ ಮಾಡುವಾಗ ನೀವು ಆರಾಮದಾಯಕವಾದ ದಿಂಬುಗಳನ್ನ ನಿಮ್ಮೊಂದಿಗೆ ಇಟ್ಕೊಳ್ಬಹುದು. ಯಾಕಂದ್ರೆ ಗರ್ಭಾವಸ್ಥೆಯಲ್ಲಿ ಕೆಲ ಸಮಯದವರೆಗೆ ಕುಳಿತುಕೊಳ್ಳುವುದು ಬೆನ್ನು ನೋವಿಗೂ ಕಾರಣವಾಗಬಹುದು. ಅದಕ್ಕಾಗಿ ಬೆನ್ನು, ಕುತ್ತಿಗೆ ನೋವನ್ನ ತಡೆಯಲು ಆರಾಮದಾಯಕ ದಿಂಬುಗಳನ್ನ ಜೊತೆಗಿರಿಸಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.